ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ 2025ರ ಒಂದು KSET ಪರೀಕ್ಷೆಗೆ ಸಂಬಂಧಪಟ್ಟಂತೆ ವಿಧಾನ ಪರಿಷತ್ನಲ್ಲಿ ಉನ್ನತ ಶಿಕ್ಷಣ ಸಚಿವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು, ಡಿಸೆಂಬರ್ ಒಳಗಾಗಿಯೇ ಪರೀಕ್ಷೆಯನ್ನು ಮಾಡ್ತೀವಿ ಅಂತೇಳಿ. ಓಕೆ, ಡಿಸೆಂಬರ್ ತಿಂಗಳಲ್ಲಿ ಏನಾದರೂ ಪರೀಕ್ಷೆ ಇತ್ತು ಅಂತಂದರೆ ಆಲ್ಮೋಸ್ಟ್ ಆಲ್ ಆಗಿ ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ನೀಡ್ತಾರೆ. ಒಂದು ತಿಂಗಳ ಟೈಮ್ ಕೊಟ್ಟು ಡಿಸೆಂಬರಲ್ಲಿ ಪರೀಕ್ಷೆಯನ್ನು ಮಾಡ್ತಾರೆ. ಇದು ಉನ್ನತ ಶಿಕ್ಷಣ ಸಚಿವರು ವಿಧಾನ ಪರಿಷತ್ನಲ್ಲಿ ಹೇಳಿದ ಸ್ಟೇಟ್ಮೆಂಟನ್ನು ಆಧಾರದ ಮೇಲೆ. ಓಕೆ, ಈಗೇನಾದರೂ ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ಕಾಲ್ ಮಾಡಿದರೆ ನಾವು ಅರ್ಜಿ ಸಲ್ಲಿಸಬೇಕಾಗತ್ತೆ. ಅರ್ಜಿ ಸಲ್ಲಿಸುವಾಗ ನಮಗೆ ಯಾವೆಲ್ಲ ಡಾಕ್ಯುಮೆಂಟುಗಳು ನಮ್ಮ ಹತ್ರ ಇರಬೇಕಾಗತ್ತೆ ಮತ್ತು ವೆರಿಫಿಕೇಷನ್ ಟೈಮಲ್ಲಿ ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕು, ಅಕಸ್ಮಾತ್ ಈ ಡಾಕ್ಯುಮೆಂಟ್ಗಳು ಏನಾದರೂ ಮಿಸ್ ಆಯಿತು ಅಂತಂದರೆ, ಇಲ್ಲಾದರೆ ನಮಗೆ KSET ಸರ್ಟಿಫಿಕೇಟ್ ಸಿಗೋದಿಲ್ಲ. ಬಹಳಷ್ಟು ಜನರು ಹಿಂದಿನ ವರ್ಷ ಮತ್ತು ಅದರ ಹಿಂದಿನ ವರ್ಷ ಭಾಳಷ್ಟು ಮಿಸ್ಟೇಕ್ ಮಾಡಿಕೊಂಡು KSET cut ಆಫಲ್ಲಿ ಪಾಸ್ ಆದರೂ ಸಹಿತ ಅವ್ರ ಸರ್ಟಿಫಿಕೇಟ್ ಬಂದಿರಲಿಲ್ಲ. ಹೀಗಾಗಿ ನಾನು ಅದನ್ನು ಗಮನದಲ್ಲಿಟ್ಕೊಂಡು ಈ ಒಂದು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋವನ್ನು ಎಂಡ್ವರೆಗೆ ನೋಡಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ KSETನ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಸಹಿತ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಈಗ KSETನ ಕಾಲ್ ಮಾಡುವಂಥ ಸಮಯ ಬಂದಿದೆ. ಸುಮಾರು ಸೆಪ್ಟೆಂಬರಿಂದ ಅಕ್ಟೋಬರ್ ಈ ಒಂದು ತಿಂಗಳ ಮಧ್ಯದಲ್ಲೇ ಮಾಡ್ತಾರೆ. ಇಲ್ಲೇನು ಅಂತಂದರೆ ನೀವು ಮೊದಲು ಮಾಡಬೇಕಾಗಿದ್ದಿಷ್ಟೇ, ಒಂದು 10 ರೂಪಾಯಿದ್ದು ಒಂದು ಫೈಲನ್ನು ತೊಗೊಳ್ಳಿ. ಫೈಲನ್ನು ತೊಗೊಂಡು KSET 2025 ಅಂತ ಬರೆದಿಡಿ ಅದ್ರ ಮೇಲೆ. ಯಾಕಂತಂದರೆ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಗಳು ಫೀ ರಿಸಿಪ್ಟ್ ಆಗಿರ್ಬೋದು, ಅವು ಆಮೇಲೆ ಏನಾಗುತ್ತೆ, ಸುಮಾರು 8 ತಿಂಗಳ ನಮ್ಮ ಹತ್ರ ಫೀ ರಿಸಿಪ್ಟೇ ಇರೋಂಗಿಲ್ಲ. ಆಮೇಲೆ ನಾವು ಫೀ ರಿಸಿಪ್ಟ್ KEAದವರು ವೆರಿಫಿಕೇಷನಲ್ಲಿ ಫೀ ರಿಸಿಪ್ಟನ್ನು ತೊಗೊಂಬರ್ರಿ ಅಂತ ಹೇಳ್ತಾರೆ, ಸಿಗೋದಿಲ್ಲ. ಹೀಗಾಗಿ ನೀವೊಂದು 10 ರೂಪಾಯಿ ಫೈಲನ್ನು ನಾಳೆನೇ ಒಂದು 10 ರೂಪಾಯಿ ಫೈಲ್ ತೊಗೊಂಡು ಏನು ಮಾಡ್ರಿ ಅಂತಂದರೆ ಅದರಲ್ಲಿ ಏನೇನು ಬೇಕಲ್ಲ KSETಗೆ ಬೇಕಾಗಿರುವಂಥ ಓನ್ಲಿ ಡಾಕ್ಯುಮೆಂಟೇಷನ್ಸ್ ಮಾತ್ರ ಇಡ್ತಾ ಹೋಗಿ. ನಿಮಗೆ ನಾಳೆ KSET cut ಆಫಲ್ಲಿ ಪಾಸ್ ಆದರೆ ಅಂದರೆ ನೀವು ಸಡನ್ನಾಗಿ ಎಲ್ಲ ಅಲ್ಲಿಲ್ಲೇ ತಿರುಗಾಡುವಂಥ ಸಮಸ್ಯೆ ತಪ್ಪುತ್ತೆ. ಓಕೆ, ಈ ಒಂದು ಫೈಲಲ್ಲಿ ನೀವು ಮೊಟ್ಟ ಮೊದಲು ಮಾಡಬೇಕಾಗಿದ್ದಷ್ಟೇ, ಒಂದು ಆಧಾರ್ ಕಾರ್ಡನ್ನು ತೊಗೋಬೇಕು. ಅರ್ಜಿ ಸಲ್ಲಿಸುವಾಗ ಬೇಕಾಗುತ್ತೆ, ಆಧಾರ್ ಕಾರ್ಡ್ ನಂಬರ್ ಬೇಕಾಗುತ್ತೆ. ಹೀಗಾಗಿ ಆಧಾರ್ ಕಾರ್ಡನ್ನು ಜೆರಾಕ್ಸನ್ನು ಇಟ್ಕೊಂಬಿಡಿ. ಇನ್ನು ಎರಡನೇದು SSLC marks card ಏನಿದೆಯಲ್ಲ ಅದನ್ನೂ ಸಹಿತ ಜೆರಾಕ್ಸನ್ನು ಇಟ್ಕೊಂಡಿರಿ ಮತ್ತು ಅರ್ಜಿ ಸಲ್ಲಿಸುವಾಗಲೂ ಬೇಕಾಗುತ್ತೆ. ಯಾಕಂದರೆ ನಿಮ್ಮ ಡೇಟ್ ಆಫ್ ಬರ್ತನ್ನು SSLC marks ಕಾರ್ಡಿಂದಲೇ ವೆರಿಫೈ ಮಾಡ್ತಾರೆ. ನೆಕ್ಸ್ಟು ತಮಗೆಲ್ಲ ಗೊತ್ತಿದೆ, ಇದು 2024ಕ್ಕೆ ಸಂಬಂಧಪಟ್ಟಂತೆ ಇದನ್ನೇ ಇಲ್ಲಿ ಈ ವರ್ಷವೂ ಕಂಟಿನ್ಯೂ ಮಾಡ್ತಾರೆ. ಇಲ್ಲೇನು ಮಾಡ್ತಾರೆ ಅಂತಂದರೆ ಇವ್ರೇನು ಹೇಳ್ತಾರೆ, ಎಲ್ಲ ಮೂಲ ದಾಖಲೆಗಳಿದ್ದಾವಲ್ಲ, ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಏನಿದೆಯಲ್ಲ ಅದು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದ ಒಳಗೆ ಜಾರಿಯಲ್ಲಿರ್ತಕ್ಕದ್ದು. ಅಂದರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಂತ ಹೇಳ್ತಾರೆ. ಅಂದರೆ ಹೆಂಗಂತಂದರೆ ಉದಾಹರಣೆಗಾಗಿ ಈಗ ಅಕ್ಟೋಬರ್ 1ಕ್ಕೆ ನೋಟಿಫಿಕೇಷನ್ ಕೊಟ್ಟು ಅಕ್ಟೋಬರ್ 30 ಕೊನೆಯ ದಿನ ಅಂತ ಹೇಳ್ತಾರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನ ಅಂದರೆ ನಮ್ಮ ಡಾಕ್ಯುಮೆಂಟ್ ಎಲ್ಲ ಅಕ್ಟೋಬರ್ 30ನೇ ತಾರೀಕಿನ ಒಳಗಿಂದ ಇರಬೇಕು. ಈಗ ಉದಾಹರಣೆಗೆ ಜಾತಿ ಪ್ರಮಾಣಪತ್ರ 28, 29, 30 ಇದ್ದರೆ ನಡೀತದೆ. ಅಕಸ್ಮಾತ್ ನವಂಬರ್ 1ನೇ ತಾರೀಕಿದ್ದರೆ ಅದು ಇನ್ವ್ಯಾಲಿಡ್ ಆಗುತ್ತೆ. ಯಾವುದೇ ಡಾಕ್ಯುಮೆಂಟ್, ನಮ್ಮ PG document ಆಗಿರ್ಬೋದು, ಕಾಸ್ಟ್ ಆಗಿರ್ಬೋದು, ನನ್ನ ಅಂಗವಿಕಲರಾಗಿರ್ಬೋದು, ನಮಗೇನು ರಿಸರ್ವೇಷನ್ ಬರ್ತದೆ ಅದು ನವಂಬರ್ 1ನೇ ತಾರೀಕಿಂದು ಇರುವಂಗಿಲ್ಲ, ಅಕ್ಟೋಬರ್ 30 ಒಳಗೆ ಇರಬೇಕು. ಅಂದರೆ ಅವರು ನೋಡಬೇಕು ಅವರು ಯಾವ ಡೇಟನ್ನು ಕೊಡ್ತಾರೆ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದಿರ್ತದೆ ಅದರ ಪ್ರಕಾರ. ನಾನಿಲ್ಲಿ ಜಸ್ಟ್ ಒಂದು ನಂಬರನ್ನು ಹೇಳಿದೆ, ನಿಮಗೆ ಡೇಟನ್ನು ಹೇಳಿದೆ. ಮೋಸ್ಟ್ಲಿ ಅಕ್ಟೋಬರಲ್ಲಿ ಕಾಲ್ ಮಾಡ್ತಾರೆ, 30ನೇ ತಾರೀಕು ಲಾಸ್ಟ್ ಡೇಟ್ ಕೊಟ್ಟರೆ ನವಂಬರ್ 1ನೇ ತಾರೀಕಿನಲ್ಲಿ ತೆಗೆಯುವಂಥ ಡಾಕ್ಯುಮೆಂಟು ಇನ್ವ್ಯಾಲಿಡ್ ಆಗುತ್ತೆ. ಹೀಗಾಗಿ ನೀವು ಇದನ್ನು ಸ್ವಲ್ಪ ಕರೆಕ್ಟಾಗಿ ಗಮನಿಸಿಕೊಂಡು ಇಡಿ. ಹಾಗಿತ್ತಂದರೆ ಯಾವ ಡಾಕ್ಯುಮೆಂಟನ್ನು ನಾವು ಸರಿಯಾಗಿ ನೋಡಬೇಕು ನೋಡಿ. ಇಲ್ಲಿ ಆಲ್ಮೋಸ್ಟ್ ಅದಾಗಿ ಪಾಸ್ ಅಂತ ಯಾರು ಹಾಕ್ತಾರೆ, ಅರ್ಜಿ ಸಲ್ಲಿಸುವಾಗ ಪಾಸ್ ಅಂತ ಹಾಕಿರ್ತೀರ. ಓಕೆ, ಪಾಸ್ ಅಂತ ಹಾಕಿದವರು ಎಲ್ಲ ಡಾಕ್ಯುಮೆಂಟ್ಗಳು ಪಾಸಿಂಗ್ ಸರ್ಟಿಫಿಕೇಟ್ ಒಂದಿಗೆ ಅಂಕಪಟ್ಟಿನೂ ಸಹಿತ ಅಕ್ಟೋಬರ್ 30ನೇ ತಾರೀಕಿನ ಒಳಗೆ, ಅಂದರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅವರು ಯಾವ್ದು ಕೊಟ್ಟಿರ್ತಾರೋ ಅದರ ಒಳಗಿಂದನೇ ಇರಬೇಕಾಗುತ್ತೆ. ಯಾರು ಅಪಿಯರೆನ್ಸ್ ಮೇಲೆ ಕೊಟ್ಟಿರ್ತಾರೋ ಅವ್ರಿಗೆ ಇದು ಸಮಸ್ಯೆ ಇಲ್ಲ. ನೋಡಿ, ಇಲ್ಲಿ KSETಗೆ ಅರ್ಜಿ ಸಲ್ಲಿಸುವಾಗ ಎರಡು ಕೆಟಗರಿದವ್ರು ಹಾಕ್ತಾರೆ, ಒಂದು ಅಪಿಯರ್ ಮೇಲೆ ಹಾಕ್ತಾರೆ, ಇನ್ನೊಂದು ಪಾಸ್ ಅಂತ ಹಾಕಿರ್ತಾರೆ. ಇಲ್ಲಿ ಯಾರು ಅಪಿಯರ್ ಅಂತ ಹಾಕಿರ್ತೀರೋ ಅವ್ರಿಗೆ ಇದು ಸಮಸ್ಯೆ ಇಲ್ಲ, ಅಂದರೆ ಅವರಿಗೆ ಸರ್ಟಿಫಿಕೇಟನ್ನು ಅವರು ಕೊಡೋದೇ ಇಲ್ಲ, ಅದು ನಿಮ್ಮ ಎಲ್ಲ PG clear ಆದಮೇಲೆ ಕೊಡ್ತಾರೆ, ಹೀಗಾಗಿ ಅವ್ರಿಗೆ ಪ್ರಾಬ್ಲಮ್ ಇಲ್ಲ. ಯಾರು ಪಾಸ್ ಅಂತ ಹಾಕಿರ್ತೀರ ಅವರೇನಿದೆ ಅಕ್ಟೋಬರ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವ್ದು ಕೊಟ್ಟಿರ್ತಾರೆ ಅದರ ಒಳಗಾಗಿ ಎಲ್ಲ ಮಾರ್ಕ್ಸ್ ಕಾರ್ಡನ್ನು ನೀವು ಇಟ್ಕೊಂಡಿರಬೇಕು. ಇದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ನೆಕ್ಸ್ಟ್ ವಿಷಯಕ್ಕೆ ನಾವು ಜಾತಿ ಪ್ರಮಾಣಪತ್ರಕ್ಕೆ ಬಂದರೆ, ಭಾಳಷ್ಟು ಜನರು ಫಾರ್ಮ್ ಡಿ ಅಂದ್ರೇನು, ಫಾರ್ಮ್ ಇ ಅಂದ್ರೇನು, ಫಾರ್ಮ್ ಎಫ್ ಅಂದ್ರೇನು ಅನ್ನುವಂಥ ಕನ್ಫ್ಯೂಷನ್ ಇಲ್ಲಿದ್ದಾರೆ. ಇದು ನೀವು ಕನ್ಫ್ಯೂಷನನ್ನು ಬಿಟ್ಬಿಡಿ, ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀವೇನು ಮಾಡಬೇಕು, ಇದೇ ಸೆಪ್ಟೆಂಬರ್ ತಿಂಗಳ ಒಳಗೆ, ಅಂದರೆ ನಾಳೆನೇ ನೀವು ಸೋಮವಾರದಿಂದ ಈ ಪ್ರೊಸೀಜರನ್ನು ಸ್ಟಾರ್ಟ್ ಮಾಡಿ ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣಪತ್ರವನ್ನು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿ. ಯಾರು category 1, 2A, 2B, 3A, 3B, SC, ST ಇಷ್ಟು ಕೆಟಗರಿದವರು ಏನಿದೆ ಜಾತಿ ಪ್ರಮಾಣಪತ್ರವನ್ನು ಫ್ರೆಶ್ ಹೊಸದೊಂದು ಜಾತಿ ಪ್ರಮಾಣ ತೆಗೆಸಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಆ ಜಾತಿ ಪ್ರಮಾಣಪತ್ರ ತೆಗೆಸಿದ ನಂತರ ಅದರ RD number ಮತ್ತು ಒಂದು ಜೆರಾಕ್ಸ್ ಕಾಪಿಯನ್ನು ನಾನು ಏನು ಹೇಳಿದ್ದೆ, ಫೈಲು 10 ರೂಪಾಯಿ ಫೈಲ್ ಮಾಡಂತ ಹೇಳಿದ್ದೆ, ಆ 10 ರೂಪಾಯಿ ಫೈಲಲ್ಲಿ ಇಟ್ಬಿಡಿ. ಓಕೆ, ಇಲ್ಲಿ ಇದು ಫಾರ್ಮ್ DEF ಏನಿದೆಯಲ್ಲ ಇದು ತಹಶೀಲ್ದಾರ್ ಕೊಡುವಂಥದ್ದು. ಓಕೆ, ಇದು ತಹಶೀಲ್ದಾರ್ ಕೊಡುವಂಥದ್ದು, ಇದರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಕೆಟಗರಿ 1ದವರಿಗೆ ಇದನ್ನೇ ಕೊಡ್ತಾರೆ, SC STದವರಿಗೆ ಇದನ್ನೇ ಫಾರ್ಮ್ ಡಿನೇ ಕೊಡ್ತಾರೆ, 2A 2B 3A 3B form FA ಕೊಡ್ತಾರೆ. ಅಕಸ್ಮಾತ್ ಇಲ್ಲಿ ಏನಾದರೂ ಕೆಟಗರಿ 1ದವರಿಗೆ ಫಾರ್ಮ್ ಎಫ್ ಕೊಟ್ಟಿದ್ದರೆ ಅದು ತಹಶೀಲ್ದಾರ್ ಮೇಲೆ ಕೇಸ್ ಹೋಗುತ್ತೆ. ಹೀಗಾಗಿ ನೀವು ಅದರ ಬಗ್ಗೆ ಈ ಫಾರ್ಮ್ ಬಗ್ಗೆ ಯಾವುದೇ ಚಿಂತೆ ಬೇಡ. ನೀವು ನಿಮ್ಮ ಸ್ಥಳೀಯ ನೆಮ್ಮದಿ ಕೇಂದ್ರಕ್ಕೆ ಹೋಗಿ ನಾಳೆನೇ ಸೋಮವಾರದಿಂದನೇ ಈ ಒಂದು ಜಾತಿ ಪ್ರಮಾಣಪತ್ರ, ಜಾತಿ ಮತ್ತು ಆದಾಯ ಪ್ರಮಾಣಪತ್ರವನ್ನು ತೆಗೀರಿ, ಕಡ್ಡಾಯವಾಗಿ ತೆಗೀರಿ. ಮತ್ತು ತೆಗೆದು ಒಂದು ಸೆಟ್ಟನ್ನು ವಿತ್ RD ನಂಬರನ್ನು ಕರೆಕ್ಟಾಗಿ ಬರ್ಕೊಂಡು ಆ ಫೈಲಲ್ಲಿ ಇಡಿ. ಇನ್ನು ಎರಡನೇದು ಅಂತಂದರೆ ಇಲ್ಲಿ ಅರ್ಜಿ ಸಲ್ಲಿಸುವವರು ಯಾರಿದ್ದಾರಲ್ಲಿ ವಿವಾಹಿತ ಅಭ್ಯರ್ಥಿ ಆಗಿದ್ದರೆ, ಈಗ ಯಾರು ಮದುವೆ ಆದಂಥ ಅಭ್ಯರ್ಥಿ ಇರ್ತಾರೆ ಅವರು ನಿಮ್ಮ ಕುಟುಂಬದ ಆ ಒಟ್ಟು ಆಸ್ತಿಯ ಆದಾಯವನ್ನು, ಜಾತಿ ಮತ್ತು ಆದಾಯ ಪ್ರಮಾಣಪತ್ರವನ್ನು ತೆಗೆಸಬೇಕು ಅಂತ ಹೇಳ್ತಾರೆ. ಇದು ಆಲ್ಮೋಸ್ಟ್ ಆಗಿ ತೆಗಿತಾರೆ. ಇಲ್ಲಿ ಸಮಸ್ಯೆ ಬರುವಂಥದ್ದು ಏನು ಅಂತಂದರೆ ವಿವಾಹಿತ ಮಹಿಳೆಯದು ಬರುತ್ತೆ. ಈ ವಿವಾಹಿತ ಮಹಿಳೆಯದು ಏನಾಗುತ್ತೆ ಅಂತಂದರೆ ಇವರು ತಮ್ಮ ಪತಿ ಹೆಸರಿನಲ್ಲೇ ಜಾತಿ ಮತ್ತು ಆದಾಯ ಪ್ರಮಾಣಪತ್ರನ ತೆಗೆಸ್ಬೇಕು. ಇದು ಮಾತ್ರ ನೆನಪಿಟ್ಕೊಳ್ಳಿ, ವಿವಾಹಿತ ಮಹಿಳೆಯರು ನಿಮ್ಮ ಗಂಡನ ಹೆಸರಿನಲ್ಲೇ ನೀವೇನು ಮಾಡಬೇಕು, ಜಾತಿ ಮತ್ತು ಆದಾಯ ಪ್ರಮಾಣಪತ್ರವನ್ನು ಪಡಿಬೇಕು. ಅಕಸ್ಮಾತ್ ಪಡೆಯದೆ ಭಾಳಷ್ಟು 2023 ಮತ್ತು 24ರಲ್ಲಿ ಏನಿದೆ ಭಾಳಷ್ಟು ಜನರು ಏನು ಮಾಡಿದ್ದಾರೆ, ವಿವಾಹಿತ ಮಹಿಳೆಯರನ್ನು ರಿಜೆಕ್ಟ್ ಮಾಡಿದ್ದಾರೆ. ಎಲ್ಲ ಪಾಸಾಗಿ ವೆರಿಫಿಕೇಷನ್ ಹೋದಾಗ ರಿಜೆಕ್ಟ್ ಮಾಡಿದ್ದಾರೆ. ಹೀಗಾಗಿ ವಿವಾಹಿತ ಮಹಿಳೆಯರು ನಿಮ್ಮ ತಂದೆ ಹೆಸರಿನಲ್ಲ, ನಿಮ್ಮ ಪತಿಯ ಹೆಸರಿನಲ್ಲಿ ಏನು ಮಾಡಬೇಕು, ಜಾತಿ ಮತ್ತು ಆದಾಯ ಪ್ರಮಾಣಪತ್ರವನ್ನು ತಗೊಂಡಿಡಬೇಕು ಮತ್ತು ಅದರ RD ನಂಬರನ್ನು ಕರೆಕ್ಟಾಗಿ ಬರೀಬೇಕು. ನೆಕ್ಸ್ಟ್ ಯಾರು ಅಂಗವಿಕಲರ ಅಭ್ಯರ್ಥಿಗಳಿದ್ದರೆ ಅವರು ಸಹಿತ ನೀವೇನು ಮಾಡಬೇಕು, ಒಂದು 40% ಅಂತ ಕೊಡ್ತಾರೆ. ಅದು ನಿಮ್ಗೆ ಡಾಕ್ಟರ್ ಎಷ್ಟು ಪರ್ಸೆಂಟೇಜ್ ಕೊಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಇರ್ತದೆ. ನೀವು 40% ಕಡಿಮೆ ಇಲ್ಲದೇ ಇರುವಂಥದ್ದವ್ರನ್ನ ಅವರು ರಿಸರ್ವೇಷನ್ ಕನ್ಸಿಡರ್ ಮಾಡ್ತಾರೆ. ಅದ್ರ ಸಹಿತ RD ನಂಬರನ್ನು ನೀವು ರೆಡಿ ಮಾಡ್ಕೊಂಡು ಇಟ್ಕೋಬೇಕು, ಅದನ್ನು ಕೊಟ್ಟಂಥ ನಂಬರು. ನೆಕ್ಸ್ಟ್ ತೃತೀಯ ಲಿಂಗಿಗಳು ಅಂತ ಕೊಟ್ಟಿದ್ದಾರೆ. ಈ ತೃತೀಯ ಲಿಂಗಿಗಳು ಸಹಿತ ಯಾರಾದರೂ ಇದ್ದರೆ ಸಹಿತ ಅವರು ಸಹಿತ ನೀವು ನಿಮ್ಮ ಒಂದು ಫಾರ್ಮನ್ನು ತಕ್ಕೊಂಡು ಇಟ್ಕೋಬೇಕು. ಓಕೆ, ಇದನ್ನು ಹೊರತುಪಡಿಸಿ ಈ ವೆರಿಫಿಕೇಷನ್ ಟೈಮಲ್ಲಿ ಅವ್ರೇನು ಕೇಳ್ತಾರೆ ಅಂತಂದರೆ ಹಾಲ್ ಟಿಕೆಟನ್ನು ಕೇಳ್ತಾರೆ. ಹೀಗಾಗಿ ನೀವೇನು ಮಾಡಬೇಕು, ಹಾಲ್ ಟಿಕೆಟ್ ಒಂದನ್ನು ಇದು ಅರ್ಜಿ ಸಲ್ಲಿಸುವಾಗಲ್ಲ, ಯಾವಾಗ ವೆರಿಫಿಕೇಷನ್ ಟೈಮಲ್ಲಿ ಪಾಸ್ ಆಗ್ತಿರಲ್ಲ ಆ ಟೈಮಿಗೆ ಬೇಕಾಗುತ್ತೆ. ಏನು ಹಾಲ್ ಟಿಕೆಟ್ ಇದೆ ಅದನ್ನೂ ಒಂದು ಜೆರಾಕ್ಸ್ ಮಾಡಿ ಆ KSET ಫಾರ್ಮಲ್ಲಿ ಒಂದು ಸಪ್ರೇಟಾಗಿ ಇಡಬೇಕಾಗುತ್ತೆ, ಇಟ್ಕೊಂಡು ಇಟ್ಕೊಡ್ರಿ. ನೆಕ್ಸ್ಟ್ ಇಲ್ಲಿ ನಾವು ನೋಡ್ತಾ ಬರ್ದಾಗಿತ್ತು ಅಂದರೆ ಯಾರು ಅಪಿಯರೆನ್ಸ್ ಕ್ಯಾಂಡಿಡೇಟ್ ಇದ್ದರೆ ಅವ್ರಿಗೆ ಏನೂ ಪ್ರಾಬ್ಲಮ್ ಇಲ್ಲ. ನೀವು 2 ವರ್ಷದ ನಂತರ ನಿಮಗೇನು ಮಾಡ್ತಾರೆ ಅವರು, ನೀವು ಸರ್ಟಿಫಿಕೇಟನ್ನು ಕೊಟ್ಟು ಸರ್ಟಿಫಿಕೇಟನ್ನು ತೊಗೋಬೋದು, ಮಾರ್ಕ್ಸ್ ಕಾರ್ಡನ್ನು ತೋರಿಸಿ ಸರ್ಟಿಫಿಕೇಟನ್ನು ತೊಗೋಬೋದು. ಇಲ್ಲಿ ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ ನೋಡಿ, ಇಲ್ಲಿ ಒಂದು ಅರ್ಜಿ ಪ್ರತಿ ಅಂತಿದೆ ಇದು ಮತ್ತು ಒಂದು ಚಲನ್ ಪ್ರತಿ. ಇವೇನಿದಾವಲ್ಲ ಇವನ್ನೆರಡನ್ನೂ ನೀವು ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ಫಾರ್ಮಲ್ಲಿ ಏನು ಮಾಡ್ಕೊಳ್ರಿ, ಜೆರಾಕ್ಸ್ ಮಾಡ್ಕೊಂಡು ಇಟ್ಕೊಳ್ರಿ. ಉಳಿದಂತೆ ಇವೇನಿದಾವಲ್ಲ ಇವು ಯಾವೆಲ್ಲವೂ ನಿಮಗೆ ಬೇಕಾದದ್ದು. ಇದು ಅಂತಿಮ ಸ್ನಾತಕೋತ್ತರ ಇದು ಇದೆ, ತೃತೀಯ ಲಿಂಗಗಳಿದೆ, ಇವೆಲ್ಲ ಏನಿದೆ ರಿಸಲ್ಟ್ ಇದೆ, ಇವೇನಿಲ್ಲ, ಇವು ನಿಮ್ಮ ಅಂಕಪಟ್ಟಿಗೆ ಸಂಬಂಧಪಟ್ಟಂಥದ್ದು. ಓಕೆ, ಇದಾದ ನಂತರ ನೀವೊಂದು ಏನು ಮಾಡಬೇಕು, ನಿಮ್ಮ ಫೋಟೋ ಮತ್ತು ಸಹಿ ಅಪ್ಲೋಡ್ ಅಂತ ಕೊಟ್ಟಿದ್ದಾರೆ. ಈ ಫೋಟೋ ಮತ್ತು ಸಹಿ ಅಪ್ಲೋಡ್ ಏನಿದೆ GPG ಫಾರ್ಮಲ್ಲೇ ನೀವು ಅರ್ಜಿ ಸಲ್ಲಿಸುವಾಗ ನಿಮ್ಮ ಹತ್ರ ಇಟ್ಕೊಂಡಿರಬೇಕು. ಮತ್ತು ಫೀಸ್ ಸ್ಟ್ರಕ್ಚರ್ ಕೊಟ್ಟಿದ್ದಾರೆ. ಈ ಫೀಸ್ ಸ್ಟ್ರಕ್ಚರ್ ಸಹಿತ ವರ್ಷದಿಂದ ವರ್ಷಕ್ಕೆ ಬದಲಾವಣೆ ಆಗುತ್ತೆ. ಈ 2025ಕ್ಕೆ ಯಾವ ರೀತಿಯಾಗಿ ಮಾಡ್ತಾರೆ ಫೀಸ್ ಸ್ಟ್ರಕ್ಚರನ್ನು ಸಹಿತ ನೋಡಬೇಕು. ಅಂದರೆ ಒಟ್ಟಾರೆಯಾಗಿ ನಾವು ನೋಡ್ತಾ ಹೇಳೋದಿಷ್ಟೇ, ಅರ್ಜಿ ಸಲ್ಲಿಸುವಾಗ ನಿಮ್ಮ ಆಧಾರ್ ಕಾರ್ಡ್ ಬೇಕು, ನಿಮ್ಮ SSLC marks card ಬೇಕು, ನಿಮ್ಮ ರಿಸರ್ವೇಷನ್ಸ್ RD number ಬೇಕು, ನಿಮ್ಮ PG marks card ಇರಬೇಕಾಗುತ್ತೆ. ಓಕೆ, ಇಷ್ಟಂತೂ ನಿಮ್ಮಲ್ಲಿ ಕಡ್ಡಾಯವಾಗಿ ಇರಲೇಬೇಕು. ಇದಾದ ನಂತರ ವೆರಿಫಿಕೇಷನ್ ಟೈಮಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮ್ ಬೇಕು, ಚಲನ್ ಬೇಕು ಮತ್ತು ನಿಮ್ಮ ಹಾಲ್ ಟಿಕೆಟನ್ನು ಸಪ್ರೇಟಾಗಿ ಇಟ್ಕೊಂಡಿರಬೇಕು. ಇಷ್ಟು ಡಾಕ್ಯುಮೆಂಟ್ಗಳು ನಿಮ್ಮ ಹತ್ರ ಒಂದು ಫೈಲಲ್ಲಿ ಮಾಡಿ ಇಟ್ಕೊಂಡ್ರೆ ಅಂತಂದರೆ ನಿಮ್ಗೆ ಯಾವುದೇ ರೀತಿಯಂಥ ಪ್ರಾಬ್ಲಮ್ ಬರೋಂಗಿಲ್ಲ. ನೀವು ಆರಾಮ ಹಾಕ್ಕೊಂಡು ಏನೂ ತೊಂದರೆ ಇಲ್ಲದೆ ಅಪ್ಲಿಕೇಶನ್ ಹಾಕ್ಬೋದು. ನೆಕ್ಸ್ಟ್ ವೆರಿಫಿಕೇಷನ್ಗೂ ಹೋಗಲಿಕ್ಕೆ ಆಗುತ್ತೆ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು KSET ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.